ನಮಸ್ಕಾರ, ನೀವು ನೋಡ್ತಾ ಇದ್ರಿ Koppala News. ನಾನು ಮಂಜುನಾಥ್ ತೋಟಗೇರಿ. ರಾಜ್ಯಾದ್ಯಂತ ಈಗ ಬಿಸಿ ಬಿಸಿ ಸುದ್ದಿ ಏನಂತಂದ್ರೆ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ. ಅದಾದ ಆಕ್ಚುಲಿ ಇನ್ ಡೆಪ್ತ್ ಅಲ್ಲಿ ಹೇಳ್ಬೇಕಂತಂದ್ರೆ ಜಾತಿವಾರು ಗಣತಿ ಅಥವಾ ಜಾತಿ ಸಮೀಕ್ಷೆ ಅಂತಾನೆ ಇಲ್ಲೆಲ್ಲ ಹೈಲೈಟ್ ಆಗ್ಬಿಟ್ಟಿದೆ. ಇದನ್ನ ಒಂದು ಲೆಕ್ಕದಲ್ಲಿ ಸ್ಪಷ್ಟೀಕರಣ ಕೊಡ್ಬೇಕಂತಂದ್ರೆ ಇದುವರೆಗೂ ರಾಜ್ಯ ಸರ್ಕಾರದಲ್ಲಿ ಬಂದಿರತಕ್ಕಂತಹ ಜಾತಿ ಗಣ ಗಣತಿ ಅಥವಾ ಜಾತಿ ಸಮೀಕ್ಷೆಯ ವಿರುದ್ಧ ಹತ್ತೊಂಬತ್ತು ಜನ ಕೋರ್ಟ್ ಮೆಟ್ಲು ಹೇರಿದ್ದಾರೆ. ಅದರ ಮಧ್ಯದಲ್ಲಿ ಸಹ ಇದು ಪ್ರಾರಂಭವಾಗಿದೆ. ಬಹುತೇಕ ಬ್ರೇಕಿಂಗ್ ಸುದ್ದಿಗಳನ್ನ ನೋಡ್ತಾ ಇರ್ಬೋದು ನೀವು. ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ನಗರಗಳಲ್ಲಿ ಜಾತಿ ಗಣತಿ ಮಾಡಿ ಮಾಡ್ಬೇಕಂತ ಬಂದಿರತಕ್ಕಂತಹ ಆಪರೇಟರ್ಸ್ ಏನಿದೆ ಸೆಲ್ಫ್ ಮೊಬೈಲ್ ಅಲ್ಲಿ ಮಾಡ್ತಾ ಇದ್ದಾರೆ. ಸರ್ವರ್ಗಳು ನೆಟ್ ಸಮಸ್ಯೆ ಇರೋದ್ರಿಂದ ಮರ ಏರಿ ಅದನ್ನ ಬೈ the by ಏನು ನೆಟ್ ಫಾರ್ಮ್ ಅಂತ ಇರುತ್ತೆ, ಅದನ್ನ ಫುಲ್ಫಿಲ್ ಮಾಡ್ತಾ ಇದ್ದಾರೆ ಒಂದ್ ಕಡೆ. ಇನ್ನೊಂದು ಕಡೆ ಒಂದು ಕುಟುಂಬದಲ್ಲಿ ಹತ್ತರಿಂದ ಹನ್ನೆರಡು ಜನ ಅವಿಭಕ್ತ ಕುಟುಂಬದವರು ಇದ್ದಂತಹ ಸಂದರ್ಭದಲ್ಲಿ ಒಂದೊಂದು ಗಂಟೆ ಒಂದು ಮನೆ ಸಮೀಕ್ಷೆಗೆ ಟೈಮ್ ಹಿಡಿತಾ ಇದೆ ಅಂತೆ. ಇವೆಲ್ಲ ಆಕ್ಷೇಪಣೆಗಳ ಮಧ್ಯೆ ನಮ್ಮ ಕೊಪ್ಪಳ ಕೂಡ ಸದ್ದು ಮಾಡ್ತಾ ಇದೆ. ಎಸ್, ಕೊಪ್ಪಳ ಯಾಕೆ ಸದ್ದು ಮಾಡ್ತಾ ಇದೆ ಅಂತಂದ್ರೆ ಇಲ್ಲಿ ಒಬ್ಬರಿದ್ದಾರೆ, ರಾಮಣ್ಣ ಅಂತ ಹೇಳಿ, ಮೂಲ ಮಂಗಳೂರವರು, ಕೊಪ್ಪಳದ ನಗರ ನಿವಾಸಿ. ಈಗ ಅವರು ಸದ್ಯಕ್ಕೆ ವಾರ್ಡ್ ನಂಬರ್ ಇಪ್ಪತ್ತೆಂಟರ ನಿವಾಸಿ ಅವರು. ಅವರು ಬಂದ್ಬಿಟ್ಟು ಒಂದು ಆಕ್ಷೇಪಣೆ ಧ್ವನಿ ಎತ್ತಿದ್ದಾರೆ. ಏನಂತಂದ್ರೆ, ನಮ್ಮ ಮನೆಗೂ ಬಂದಿದ್ರು ಸಮೀಕ್ಷೆ ಮಾಡಕ್ಕೆ, ನಾನು ಕಡ್ಡಾಯವಾಗಿ ವಿರೋಧ ವ್ಯಕ್ತಪಡಿಸಿದ್ದೀನಿ. ಕಾರಣ ಏನಂತಂದ್ರೆ ಸಾಕಷ್ಟು ಕಾರಣಗಳು ಹೇಳಿದ್ರು, ಅರವತ್ತೆರಡು ಕಾರಣಗಳಿದಾವೆ. ಅದರ ಪೈಕಿ ಇಷ್ಟೊಂದು ಕನ್ಕ್ಲೂಷನ್ಸ್ ಇದೆ, ರಾಜ್ಯ ಮಟ್ಟದ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಗ್ತಾ ಇದೆ, ಯಾಕೆ ಸರ್ಕಾರ ಕಣ್ ತೆಗಿತಾ ಇಲ್ಲ ಇದುವರೆಗೂ? ಒಂದ್ಸರಿ ನೋಡ್ಬಿಡೋಣ ಅಂತ ಹೇಳಿ ನಮ್ಮ ಕೊಪ್ಪಳ ನ್ಯೂಸ್ ಸ್ಟುಡಿಯೋಗೆ ರಾಮಣ್ಣ ಮಂಗಳೂರು ಅವ್ರನ್ನ ನಾವು welcome ಮಾಡ್ತಾ ಇದ್ದೀವಿ. ನೋಡೋಣ ಏನೆಲ್ಲ ಚರ್ಚೆ ಆಗ್ಬೋದಂತ. ರಮಣ್ ಅವರೇ, ಸ್ವಾಗತ.
ಸರ್ ನಮಸ್ತೆ.
ನಮಸ್ತೆ. ಈಗ ಆಕ್ಷೇಪಣೆ ಅಂತಕ್ಕಂಥದ್ದು ಸಹಜ ರೀ. ಸಂವಿಧಾನಾತ್ಮಕದಲ್ಲಿ ಪ್ರತಿಯೊಬ್ಬ ನಾಗರಿಕ ವ್ಯಕ್ತಿಗೆ ಬದುಕುವ ಹಕ್ಕುಗಳಿದೆ, ವಿರೋಧ ಮಾಡ್ತಕ್ಕಂಥ ಹಕ್ಕುಗಳಿದೆ, ಸ್ವಾಗತ ಮಾಡ್ತಕ್ಕಂಥ ಸೌಜನ್ಯ ಹಕ್ಕುಗಳಿದೆ.
ಹೌದು ಸರ್, ಖಂಡಿತ ಇದೆ ಸರ್.
ರಾಜ್ಯಾದ್ಯಂತ ಹತ್ತೊಂಬತ್ತು ಜನ ಕೋರ್ಟ್ ಮೆಟ್ ಕೋರ್ಟಿನ ಮೆಟ್ಲೇರ್ಬಿಟ್ಟಿದ್ದಾರೆ. ಇದ್ರ ಮಧ್ಯೆ ನೀವು ಕೂಡ ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ರ ಕೋರ್ಟ್ ಮೆಟ್ಲು ಹತ್ತಕ್ಕೆ, ಪಿ ಎಲ್ ಓಕೆ?
ಹೌದು ಸರ್, ಖಂಡಿತ ಸರ್. ನಾನು ಸಹ ಮುಂದಿನ ದಿನಮಾನಗಳಲ್ಲಿ ಮಾಹಿತಿ ಸಂಗ್ರಹಣೆ ಮಾಡಿ ಪಿ I L ಹಾಕಬೇಕು ಅಂತ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ.
ಹ್ಮ್ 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 ಪಿ ಎಲ್ ಹಾಕ್ಬೇಕಂತ ಮಾಡ್ಕೊಂಡಿದ್ರಿ.
ಹೌದು ಸರ್, ಹೌದು, ಖಂಡಿತ ಹಾಕ್ತೀನಿ ಸರ್ ಮುಂದಿನ ದಿನಮಾನಗಳಲ್ಲಿ.
ಓಕೆ, ನಿಮ್ ಮನೆಗೆ ಬಂದಾಗ ಏನೇನ್ ಪ್ರಶ್ನೆ ಮಾಡಿದ್ರು ರಾಮಣ್ಣ ಅವರೇ?
ಸರ್, ಒಟ್ಟು ನಮ್ಮ ಮನೆ ಬಂದಾಗ ಅರವತ್ತು ಪ್ರಶ್ನಾವಳಿಯ ಒಂದು ಪತ್ರವನ್ನು ತಗೊಂಬಂದಿದ್ರು ಸರ್ ಅವರು.
ಓಕೆ ಓಕೆ ಓಕೆ
ಆ ಪ್ರಶ್ನೆಯಲ್ಲಿ ಸರಿಸುಮಾರು ಅಸಂಬದ್ಧ ಪ್ರಶ್ನೆಗಳಿದ್ವು ಸರ್, ಎಂಟು ಅಸಂಬದ್ಧ ಪ್ರಶ್ನೆಗಳು.
ಎಂಟು ಅಸಂಬದ್ಧ ಪ್ರಶ್ನೆಗಳು.
ಹೌದು.
ಹ್ಮ್ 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 ಹ್ಮ್
ಮೊದಲನೇದಾಗಿ ಜಾತಿ ಮತ್ತು ಉಪಜಾತಿ ಕಾಲಮನ್ನ ನೋಂದಾಯಿಸ್ರಿ ಅಂತ ಹೇಳಿದ್ರು ಸರ್ ಅವರು.
ಓಕೆ ಓಕೆ
ಏಕ್ ನೋಂದಾಯಿಸ್ಬೇಕು ಸರ್ ನಾವು?
ಹ್ಮ್ ಹ್ಮ್ ನಾನು ಹೇಳಿದೆ, ನಾನು ಪ್ರಥಮವಾಗಿ ಪೀಠಿಕೆ ಹಾಕ್ಬೇಕಾದ್ರೆ ಹೇಳಿದೆ, ಇದು ಶೈಕ್ಷಣಿಕ ಮತ್ತು ಆರ್ಥಿಕ ಅಂತಕ್ಕಂಥ ಸಂಬಂಧಪಟ್ಟಂತ ಸಮೀಕ್ಷೆ.
ಇನ್ ಡೆಪ್ತ್ ಅಲ್ಲಿ ಹೇಳ್ಬೇಕಂದ್ರೆ ಜಾತಿ ಗಣತಿ, ಜಾತಿ ಸಮೀಕ್ಷೆ ಈಗ ಬಹುತೇಕ ಮಾಧ್ಯಮಗಳಲ್ಲಿ ನೋಡ್ಬಿಟ್ಟಿದ್ದೀರಿ.
ಹೌದು
ಈಗ ನಾವೇ ಕೊಪ್ಪಳ ನ್ಯೂಸ್ ಅಲ್ಲಿ ಡಿಬೇಟ್ ಮಾಡಿದ್ವಿ, ಲಿಂಗಾಯತ ಬರ್ಸಿ ಧರ್ಮ, ಹಿಂದೂ ಧರ್ಮ ಬರ್ಸಿ, ಜಾತಿಯಲ್ಲಿ ಇದು ಬರ್ಸಿ, ಉಪಜಾತಿಯಲ್ಲಿ ಇದು ಬರ್ಸಿ ಅಂತ ನಾವು ಗೈಡ್ ಮಾಡಿದೀವಿ.
ಹೌದು
ಹಾಗಂದ ಮಾತ್ರಕ್ಕೆ ಸುಪ್ರೀಂ ಕೋರ್ಟ್ ನ ಉಲ್ಲಂಘನೆ ಮಾಡಿರ್ತಕ್ಕಂಥವ್ರು ಮಾಧ್ಯಮದವ್ರು ಮೊದಲ್ ಮೊದಲಿಗರಾಗ್ತಾರಲ್ವಾ?
ಹೌದೌದು, ಖಂಡಿತ ಸರ್.
ಎಸ್
ಇದೆಯಾ ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಇದೆಯಾ? ಸಾಂವಿಧಾನಿಕ ಹೇಳಿಕೆ ಇದೆಯಾ? ಜಾತಿ ಗಣತೆ ಮಾಡ್ರಿ ಅಥವಾ ಜಾತಿ ಅಂತ ನಮೂದಿಸ್ರಿ ಅಂತ ಸಂವಿಧಾನದಲ್ಲಿ ಇದೆಯಾ? ನನ್ನ ಪ್ರಶ್ನೆ.
ಅಲ್ಲ, ಒಂದು ರಾಜ್ಯ ಸರ್ಕಾರ ರೆವಲ್ಯೂಷನ್ ಪಾಸ್ ಮಾಡಿ ಕಂಪ್ಲೀಟ್ ಆಗಿ ಒಂದು ಸಭೆಯನ್ನು ಹಮ್ಮಿಕೊಂಡು ಎಲ್ಲಾ ಸಚಿವರುಗಳ ಒಂದು ಆಜ್ಞೆಯಂತೆ ಅವರುಗಳ ಒಂದು ನಡೆಯಂತೆ ಇದನ್ನ ಪ್ರಾರಂಭ ಮಾಡಿದೆ. ಅದು ಹಿಂದುಳಿದ ವರ್ಗಗಳ ಇಲಾಖೆಯಿಂದ. ಸರ್, ಇದ್ರ ಮೀರಿ ಸುಪ್ರೀಂ ಕೋರ್ಟ್ ನ ಪ್ರಶ್ನೆ ಮಾಡ್ಬೇಕಾಗತ್ತೆ ಹಾಗಾದ್ರೆ.
ಸರಿ ಸರ್, ಈ ಹೌದು ಸರ್, ಹೌದು
ಎಕ್ಸಾಕ್ಟ್ಲಿ ಇದಕ್ಕೇನ್ ಹೇಳ್ತೀರಿ ರಮಣ ಅವರೇ?
ಸರ್. ಮಾನ್ಯ ಘನ ಸರ್ಕಾರ ಜಾತಿ ಸಮೀಕ್ಷೆ ಅಥವಾ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಏನ್ ಹೇಳಲ್ಪಡ್ತಾರೆ, ಅದರ ಹಿನ್ನೆಲೆಯ ಕೇಳಿರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳು ಜಾತಿಗೆ ಸಂಬಂಧಪಟ್ಟಿರುವಾಗಿರ್ತವೆ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ಆದೇಶ ಏನ್ ಹೇಳ್ತದೆ?
ಹ್ಮ್ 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 ಹ್ಮ್
ಸಾರ್ವಜನಿಕ ಪ್ರದೇಶಗಳಲ್ಲಿ ಯಾವುದೇ ವ್ಯಕ್ತಿಯ ಜಾತಿಯನ್ನ ಹಿಡಿದು ಕರೆಯುವಂತಿಲ್ಲ
ಓಕೆ, ಸುಪ್ರೀಂ ಕೋರ್ಟ್ನ ಆದೇಶ ಹ್ಮ್ ಹ್ಮ್ ಹ್ಮ್
ಇದೆ ಸರ್. ಆ ಉದ್ದೇಶಕ್ಕಾಗಿ ನಾನು ಅದನ್ನ ಅವ್ರ ಪ್ರಶ್ನೆ ಕೇಳಿದೆ ಸರ್.
ಹ್ಮ್ ಹ್ಮ್
ಅದರಲ್ಲಿ ಜಾತಿ ಮತ್ತು ಉಪಜಾತಿ ಕಾಲಮನ್ನ ನೋಂದಣಿ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ.
ಕ್ಷೇತ್ರವಾರು ನಾನು ಪರಿಚಯ ಮಾಡ್ತೀನಿ. ಎಲೆಕ್ಷನ್ ಬಂದಾಗ ವಿಧಾನಸಭೆ ಇರಲಿ, ಲೋಕ ಲೋಕಸಭಾ ಚುನಾವಣೆಗಳಿರಲಿ ಅಥವಾ ಜೆಡ್ ಪಿ ಎಲೆಕ್ಷನ್ಸ್ ಇರಲಿ, ಮತ್ತೆ ಕೆಟಗರಿನ ಯಾಕೆ ಅನೌನ್ಸ್ ಮಾಡಿದ್ರಿ?
ಓಕೆ, ಹೌದು ಸರ್, ಹೌದು, ಅದೇ ತಪ್ಪು ಅಂತ ಹೇಳ್ತೀನಿ.
ಜಾತಿಯನ್ನ ಬಹಿರಂಗವಾಗಿ ತಪ್ಪು, ಎಸ್ ಪಾಯಿಂಟ್, ಇದು ತಪ್ಪು ಅನ್ನೋದಾದ್ರೆ ಇದು ಇದಕ್ಕೆ ಏನ್ ಸಂಬಂಧಪಟ್ಟದ್ದು ಏನ್ ಮಾಡ್ಬೇಕು ರಮಣ ಅವರೇ?
ಎಸ್, ನನ್ನ ಪ್ರಕಾರ ಹೌದು ಹೌದು ಸರ್.
ಕೆಟಗರಿ ಮೇಲೆ ಸೀಟ್ ಕೊಡ್ತಾರೆ, ಟಿಕೆಟ್ ಕೊಡ್ತಾರೆ ಅನ್ನೋದು
ನನ್ನ ಪ್ರಕಾರ ಮೀಸಲಾತಿ ಮೀಸಲಾತಿಯನ್ನ ಜಾತಿಯ ಆಧಾರದ ಮೇಲೆ ವಿಂಗಡಣೆ ಮಾಡಬೇಡಿ.
ಸರ್ ಪಾಯಿಂಟ್ ಪಾಯಿಂಟ್ ಓಕೆ.
ಯಾಕೆ ಜಾತಿಯ ಆಧಾರದ ಮೇಲೆ ವಿಂಗಡಣೆ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ನೀವು ಮೀಸಲಾತಿಯನ್ನ ಜಾತಿಯ ಆಧಾರದ ಮೇಲೆ ವಿಂಗಡಣೆ ಮಾಡಿದಾಗ ಜಾತಿ ಜಾತಿಗಳ ನಡುವೆ ಸಂಘರ್ಷಣೆ ಉಂಟಾಗ್ತದೆ,
ಹ್ಮ್ ಹ್ಮ್ ಆಬ್ವಿಯಸ್ಲಿ ಆಗ್ಬೋದು.
ಆಗ್ತದೆ ಸರ್. ಒಂದು ಜಾತಿ ಇನ್ನೊಂದು ಜಾತಿಯನ್ನ ಶೋಷಣೆಗೊಳಪಡ್ತೈತಿ.
ಅಂದ್ರೆ ಇದು ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ
ಇದು ಯಾವ ನೀತಿ ಹಾಗಾದ್ರೆ? ಸರ್ಕಾರದ ಯಾವ ನೀತಿ ಅಂತ ಹೇಳ್ಬೋದು?
ನನ್ನ ಪ್ರಕಾರ ಈ ನೀತಿ ಏನಿದೆಯಲ್ಲ ಸರ್ಕಾರದ ಒಡೆದಾಡ್ತಕ್ಕಂಥ ನೀತಿ ಅಂತ ನಾನು ಹೇಳ್ತೀನಿ.
ಸ್ಪಷ್ಟೀಕರಣ, Divide rule policy.
ಹೌದೌದು, ಆ ಬ್ರಿಟಿಷರ್ ಪಾಲಿಸಿನೇ ಇವರೇ ರೂಲ್ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ ಇದೆ.
Yes yes ಈಗಾಗಲೇ ನಿಮ್ಮ ಹೇಳಿಕೆಯಂತೆ ರಾಜ್ಯದ ಬಹುತೇಕ ಸುದ್ದಿ ಮಾಧ್ಯಮಗಳು ಸುದ್ದಿ ಬಿತ್ತರಿಸಿದವೆ. ಕನ್ನಡಪ್ರಭ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಕಡೆ ಆಗಿದೆ, ಎಲ್ಲ ಪತ್ರಿಕೆಗಳಲ್ಲಿ.
ಹೌದು ಹೌದು ಹೌದು
ಮೊದಲನೇದಾಗಿ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳ ಲಿಸ್ಟ್ ಕೂಡ ಕೊಟ್ಟಿದ್ರಿ ನೀವು.
ಹೌದು ಸರ್, ಹೌದು
ಮನೆ ವಿಳಾಸ, ಮೊಬೈಲ್ ಸಂಖ್ಯೆ, ಆಧಾರ್ ಸಂಖ್ಯೆ, ರೇಷನ್ ಕಾರ್ಡು, ಇದು ಎಕ್ಸೆಟ್ರಾ. ಓಕೆ, ಕುಟುಂಬದ ಒಟ್ಟು ಸದಸ್ಯರು, ಧರ್ಮ, ಜಾತಿ, ಉಪಜಾತಿ, ಆ ಜಾತಿ ವರ್ಗ ಅಂದ್ರೆ ಕೆಟಗರಿ, ಹ ಜಾತಿ ಪ್ರಮಾಣ ಪತ್ರ ಇದೆಯಾ ಇಲ್ವಾ, ಪ್ರಮಾಣ ಪತ್ರ ಸಂಖ್ಯೆ, ಜನ್ಮ ದಿನಾಂಕ, ವಯಸ್ಸು, ಜನ್ಮಸ್ಥಳ, ವೈವಾಹಿಕ, ಮನೆಯಲ್ಲಿ ಓದ್ಲು ಬಲ್ಲವರು ಇದ್ದಾರಾ ಅಥವಾ ಎಷ್ಟು ಜನ ಇದ್ದಾರೆ, ಮಕ್ಕಳು ಶಾಲೆಗೆ ಹೋಗ್ತಿದ್ದಾರಾ, ಶೈಕ್ಷಣಿಕ ಇದು.
ಹೌದು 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 ಹೌದು.
ಆರ್ಥಿಕ ಬಂದ್ಬಿಟ್ಟು ನಿಮ್ಗೆ ಹೇಳಿದೆ, ದಿನದ ಆದಾಯ, ತಿಂಗಳ ಆದಾಯ ಆದಾಯ ನಿಮ್ಮ ಕುಲ ಕಸಬು ಯಾವುದು, ಯಾವ ಕೆಲಸ ಮಾಡ್ತಾ ಇದ್ರಿ, ಸಾಲ ಇದೆ ಇಲ್ವಾ, ಇದು ಆರ್ಥಿಕ.
ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮೊದಲನೇದು ಬಂದ್ಬಿಟ್ಟು ನೈತಿಕವಾಗಿ, ಶೈಕ್ಷಣಿಕ, then ಆರ್ಥಿಕ, ಎಕನಾಮಿಕಲ್ ಪೊಸಿಷನ್ there persons ಒಂದು.
ಹೌದು ಸರ್, ಹೌದು.
ನೆಕ್ಸ್ಟ್ ಬರ್ತೇನೆ ಇವಾಗ.
ಹಾ ಸರ್.
ಮನೆಯಲ್ಲಿ ಎಷ್ಟು ಕೊಠಡಿಗಳಿದಾವೆ, ಇಂಟರ್ನೆಟ್ ಮೊಬೈಲ್ ಸೌಲಭ್ಯ ಇದೆಯೇ ಇಲ್ವಾ, ವಾಹನ, ಕಾರು, ಸೈಕಲ್, ಬೈಕ್ ಎಕ್ಸೆಟ್ರಾ ಇದನ್ನ ಇಲ್ಲ, ರೇಷನ್ ಸಬ್ಸಿಡಿ ಸಿಗುತ್ತದೆ ಇಲ್ಲ, ವಿದ್ಯಾರ್ಥಿ ವೇತನ ಪಡೆದಿದ್ರಾ, ಮೀಸಲಾತಿ ಲಾಭ ಪಡೆದಿರಾ, ಯಾರಾದ್ರೂ ಮನೆ ಮನೆಯಲ್ಲಿ ವಿಧವೆಯರು ಇದ್ದಾರೆಯೋ ಇಲ್ವಾ, ಈ ಇದು ನನ್ಗೆ ಅರ್ಥ ಆಗಿಲ್ಲ.
ಹಾ
ಇದನ್ನ ಪಾಯಿಂಟಿಗೆ ಬರ್ತೀನಿ, ಇದನ್ನ ನೆನ್ಪಿಟ್ಕೊಳ್ರಿ.
ಓಕೆ, ಹೌದು ಹೌದು ಹೌದು.
ಅಂಗವಿಕಲರು ಇದ್ದಾರೆ ಇಲ್ವಾ, ಇದು ನೈತಿಕವಾಗಿ ಕೇಳ್ಬೋದು. ಹಿರಿಯ ನಾಗರಿಕರು ನಾಗರಿಕರು ಆರು ವರ್ಷದೊಳಗಿನ ಮಕ್ಕಳು ಎಷ್ಟು, ಯುವಕರು ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ, ಮನೆಯಲ್ಲಿ ನೋಂದಾಯಿತ ಮತ ಮತದಾರರೆಷ್ಟು, ಮತದಾನ ಮಾಡುವವರೇ ಇದಾರೆಯೋ ಇಲ್ವಾ, ಆ ಜಾತಿ ಆಧಾರದ ಮೇಲೆ ಭೇದ ಭಾವ ಅನುಭವಿಸಿದ್ದೀರಾ ಇಲ್ವಾ, ಇದು ಒಂದು ಪಾಯಿಂಟ್ ಬರ್ಲಿಲ್ಲ. ಎರಡನೇ ಪಾಯಿಂಟ್, ಜಾತಿ ಆಧಾರದ ಮೇಲೆ ಭೇದ ಭಾವ ಅನುಭವಿಸಿದ್ದೀರಾ ಅನ್ನೋ ಪ್ರಶ್ನೆ.
ಹಾ ಸರ್.
ಹಾಗೆ ಜಾತಿ ಸಮೀಕ್ಷೆಯಿಂದ ನಿಮಗೆ ಏನು ಪ್ರಯೋಜನ, ಎರಡನೇದ್ದು. ಓಕೆ ಸರ್, ಇಷ್ಟು ಪ್ರಶ್ನೆಗಳಲ್ಲಿ ಅಂದ್ರೆ ಅರವತ್ತು ಪ್ರಶ್ನೆಗಳಲ್ಲಿ ನಿಮ್ಗೆ ಯಾವುದು ವಿರೋಧ ಅನಿಸ್ತು ಹೇಳಿ ರಾಮಣ್ಣ ಅವರೇ?
ಸರ್, ನನ್ನ ಪ್ರಶ್ನೆ ಅರವತ್ತು ಪ್ರಶ್ನೆಗಳಲ್ಲಿ ಮನೆಯಲ್ಲಿ ವಿಧವೆಯರಿದ್ದಾರೋ ಇಲ್ಲೋ, ಇದು ಕೇಳ್ತಕ್ಕಂಥ ಪ್ರಶ್ನೆನಾ ಸರ್?
ಏ ಹೇಳ್ರಿ ಹೇಳ್ರಿ.
ಒಬ್ಬ ವಿಧವೆಗೆ ಹರ್ಟ್ ಆಗ್ತದಿಲ್ಲ ಸರ್?
ನಿಮ್ಗೆ ಗೊತ್ತಿರ್ಬೇಕು, ವಿಧವಾ ವೇತನ ಅಂತ ಯಾಕೆ ಮಾಡಿದ್ದಾರೆ ಸರ್ಕಾರದಿಂದ?
ಹಾ ಸರ್. ಹಾ, ತಪ್ಪು.
ತಪ್ಪಾ ಸರ್?
ಹೌದು, ವಿಧವಾ ಅಂತ ಪ್ರಶ್ನೆನೇ ಬಳಸ್ಬೇಡ್ರಿ.
ಸರ್ ರಾಜ್ಯ ಸರ್ಕಾರದಿಂದ ಒಂದು ಬಜೆಟ್ ಬಿಡುಗಡೆ ಆಗೈತ್ರಿ, ವಿಧವಾ ವಿಧವಾ ವೇತನ ಅಂತ ಹೇಳಿ.
ಎಸ್, ಆ ವಿಧವೆ ಅಂತ ಬಳಸ್.
ವಿಧವಾ ವೇತನ ಅಂದ್ರೆ ಒಂದು ಒಂದು ಮನೆಯಲ್ಲಿ ಎಷ್ಟು ಜನ ವಿಧವೆಯರು ಇದ್ದಾರೆ ಅಂತ ಹೇಳಿ ಲೆಕ್ಕ ತೆಗೆದುಕೊಂಡ್ಬಿಟ್ಟು ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಬಜೆಟ್ ಅಲ್ಲಿ ಎಷ್ಟು ವಿಧವಾ ವೇತನ ಹೋಗ್ತಾ ಇದೆ, ಎಷ್ಟು ಜನರು ಬಾಕಿ ಇದ್ದಾರೆ ಅಂತಕ್ಕಂಥ ಲೆಕ್ಕನೂ ಒಂದು ಪರಿಗಣಿಸಬಹುದಲ್ಲ ರಾಜ್ಯ ಸರ್ಕಾರ. ಜಸ್ಟ್ ಹಂಗೆ ಮಾತಾಡ್ತಾ ಇದೀನಿ ನಾನು.
ಹೌದು ಸರ್.
ಇದ್ರ ಇದ್ರ ಬಗ್ಗೆ ನಿಮ್ಮ ಆಕ್ಷೇಪ ಏನು? ಜಾತಿ ಗಣತಿ ಸಮೀಕ್ಷೆಯಲ್ಲಿ ಈ ಪ್ರಶ್ನೆ ಕೇಳಿ ತಪ್ಪ ಹಾಗಾದ್ರೆ ವಿಧವೆ ವೇತನ
ಹೌದು, ಮನೆಯಲ್ಲಿ ಓಕೆ ಆಯ್ತು, ಸರ್ಕಾರ ವಿಧವಾ ವೇತನ ಮಾಡಿದ್ದೆ ಒಪ್ಕೊಂತೀನಿ.
ಹಾ ಹಾ
ವಿಧವೆಯರು ಇದ್ದಾರಾ ಇಲ್ಲೋ ಅಂತ ಕೇಳೋದು ತಪ್ಪಲ್ವ ಸರ್? ಒಂದು ವೇಳೆ ವಿಧವೆಯರಿದ್ರೆ ಅವ್ರ ಮನಸ್ಸಿಗೆ ಹರ್ಟ್ ಆದ್ರೆ ನಾ ಏನಾಗುತ್ತೆ ಮುಂದೆ?
ಅಂದ್ರೆ ಭಾವನೆಗಳಿಗೆ ಧಕ್ಕೆ ಬರತರ ಪ್ರಶ್ನೆ,
ಹೌದು, ಅದು ಹ್ಯೂಮನ್ ರೈಟ್ಸ್ ಅಲಯನ್ಸ್, ಮಾನವ ಹಕ್ಕುಗಳು ಅಂದ್ರೆ ಏನ್ ಸರ್?
ಮಾನವ ಹಕ್ಕುಗಳ ಉಲ್ಲಂಘನೆ. ಓಕೆ ಓಕೆ ಓಕೆ
ಒಬ್ಬ ಮಹಿಳೆಗೆ ನೀನು ವಿಧವೆ ಅಂತ ಹೇಳಿದ್ರೆ ಮಾನವ ಹಕ್ಕುಗಳ ಉಲ್ಲಂಘನೆ.
ಓಕೆ, ಇದು ಒಂದಾಯ್ತು ಪಾಯಿಂಟ್.
ಹೌದು ಸರ್,
ನನ್ನ ಎರಡನೇ ವಿಚಾರಕ್ಕೆ ಬರ್ತೀನಿ. ಕುಲಕಸುಬು ಬಗ್ಗೆ ನೀವೇನೋ ಮಾತಾಡಿದ್ರಿ.
ಹೌದು ಸರ್.
ಕುಲಕಸುಬು ಕೇಳಬಾರ್ದ ಸಮೀಕ್ಷೆಯಲ್ಲಿ?
ಸರ್, ಕುಲ ಕಸುಬು ಅಂತಂದ್ರೆ ಯಾರು ಮಾಡ್ತಾ ಇದ್ದಾರೆ, ಯಾವಾಗ ಮಾಡ್ತಾ ಇದ್ದಾರೆ, ಎಲ್ಲಿ ಮಾಡ್ತಾ ಇದ್ದಾರೆ,
ಕುಲಕಸುಬು ಅಂತ ನೋಡ್ರಿ, ಚಮ್ಮಾರ, ಬಡಿಗೇರ, ಕಮ್ಮಾರ, ಹಾ ಮೇದಾರ, ಇವೆಲ್ಲ ಕುಲ ಕುಲಕಸುಬುಗಳನ್ನ ನಂಬ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥವ್ರು ಇವ್ರು ಅಲ್ವಾ?
ಇವಾಗ ಅಸ್ತಿತ್ವದಲ್ಲಿ ಇದ್ದಾರಾ ಸರ್?
ಅಫ್ಕೋರ್ಸ್ ಬೆರಳೆಣಿಕೆಯಷ್ಟು ಜನ ಸಿಗಬಹುದು. ಸಮೀಕ್ಷೆಗಳನ್ನು ಯಾಕೆ ಮಾಡ್ತಾ ಇದಾರೆ ಅಂದ್ರೆ ಎಷ್ಟು ಜನರು ಇದ್ದಾರೆ, ಕುಲಕಸುಬುಗಳನ್ನ ಆಧಾರ ಪಡಿಸಿರ್ತಕ್ಕಂತಹ, ಅದ್ರ ಮೇಲೆ ನಿಗದಿತ, ಅದ್ರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥವ್ರು ಎಷ್ಟು ಜನ ಇದಾರೆ ಅನ್ನೋದು ಲೆಕ್ಕ ಸಿಗುತ್ತೆ ಸರ್ಕಾರಕ್ಕೆ ಅನ್ನೋದು ಅಲ್ವಾ?
ಸರ್ ಸರಿ ಸರ್, ನಿಮ್ಮ ಪ್ರಶ್ನೆನ ಒಪ್ಕೊಂತೀನಿ.
ಓಕೆ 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 ಓಕೆ
ಕುಲ ಕಸುಬುಗಳು ಹಿಂದಿನ ಅರವತ್ತು ಎಪ್ಪತ್ತು ವರ್ಷದಲ್ಲಿ ಇರ್ತಕ್ಕಂಥ ಪ್ರಚಲಿತ ವಿದ್ಯಮಾನಗಳನ್ನ ಇವಾಗ ನಾವು ಗಣನೆಗೆ ತಗೋಬೇಕಾಗುತ್ತೆ.
ಹ್ಮ್ ಖಂಡಿತ.
ಎಪ್ಪತ್ತು ವರ್ಷದಿಂದ ಕುಲ ಕಸುಬು ಇತ್ತು ಸರ್.
ಹಾ ಇತ್ತು ಇತ್ತು.
ಈಗ ಸಾಮಾಜಿಕ ನ್ಯಾಯ ಕೊಡ್ಬೇಕು ಸರ್.
ಹ್ಮ್
ಪ್ರತಿ ವರ್ಷ ಪ್ರತಿ ಆರ್ಥಿಕ ಸಮಯ ಇದು ಬಂದಾಗ ಪ್ರತಿ ವರ್ಷನೂ ಸರ್ಕಾರ ಅಪ್ಗ್ರೇಡ್ ಆಗ್ಬೇಕು ಸರ್, ಆಗ್ಬೇಕು.
ರೆಗ್ಯುಲೈಸೇಷನ್ ಅಂತ ಹೇಳ್ತಾ ಇದ್ದಾರೆ ನೀವು ಹಾಗಾದ್ರೆ.
ಒಬ್ಬ ವ್ಯಕ್ತಿ ಒಂದನೇ ಮಾಡ್ತಾನಂದ್ರೆ ಅವನಿಗೆ ಕುಲ ಕಸುಬು ಅಂದ್ರೆ ಹೇಗೆ?
ಈಗ ಅದೇ ವ್ಯಕ್ತಿ, ಅದೇ ಕುಲದ ವ್ಯಕ್ತಿ ಓದಿ ಸರ್ಕಾರಿ ನೌಕರಿ ತಗಂತಾನೆ, ಚೇಂಜಸ್ ಆಗ್ತದಲ್ವಾ?
ಹ್ಮ್ ಹ್ಮ್
ಅದಕ್ಕೆ ಸರ್ಕಾರನೂ ಸಹ ಮಾರ್ಪಾಡು ಹೋಗ್ಬೇಕು ಸರ್. ಹಿಂದೆ ಆಗಿರ್ತಕ್ಕಂಥ ಅರವತ್ತು ಎಪ್ಪತ್ತು ವರ್ಷದ ಯಾರೋ ಬರೆದಿದ್ದನ್ನ ಇಟ್ಕೊಂಡು ಜೀವನ ಮಾಡ್ಬಾರ್ದು.
ಹ್ಮ್ ಹ್ಮ್
ಈಗ ಎಷ್ಟೋ ಮಾಡಿಫಿಕೇಶನ್ ಆಗಿದೆ ಸರ್, ಮಾರ್ಪಾಡುಗಳು ಸಿಕ್ಕಾಪಟ್ಟೆ ಆಗಿದೆ.
ಮುನ್
ಅದ್ರ ತಕ್ಕಂಗ ಸಮೀಕ್ಷೆ ಮಾಡ್ಲಿ.
ಹ್ಮ್ ಹ್ಮ್ ಎಸ್, ಈ ಜಾತಿ ಸಮೀಕ್ಷೆ, ಇದು ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ. ಏ ಡೈರೆಕ್ಟ್ ಆಗಿ ವಿಚಾರಕ್ಕೆ ಬಂದ್ಬಿಡ್ತೀನಿ.
ಓಕೆ,
ಜಾತಿ ಮತ್ತು ಉಪಜಾತಿಗಳ ಬಗ್ಗೆ ನಿಮ್ದೇ ಆದ ಕೆಲವು ಧೋರಣೆಗಳು, ಅಭಿಪ್ರಾಯ, ಆಕ್ಷೇಪಗಳು ಸ್ಟ್ರಾಂಗ್ ಆಗೇ ಇದ್ವು.
ಅಭಿಪ್ರಾಯ ಇದೆ ಇದು ಸರ್.
ಈ ವಿಚಾರಕ್ಕೆ ಬನ್ನಿ ರಮಣ ಅವರೇ.
ಹಾ ಸರ್,
ನಿಮ್ಮ ಮನೆಗೆ ಬಂದಿರತಕ್ಕಂತಹ ಸಮೀಕ್ಷೆ ಮಾಡ್ತಕ್ಕಂಥವ್ರನ್ನ ನೀವು ಬೇಡ, ನಡೆದ್ಬಿಟ್ರೆ ನಮ್ಗೆ ಇಷ್ಟ ಇಲ್ಲ ಅಂತ ಕಳ್ಸಿದ್ರಿ.
ಹೌದು
ಮುಂದೆ ಹೆಂಗೆ ಕೌಂಟ್ ಆಗ್ಲಿಲ್ಲ ಅಂತಂದ್ರೆ ಹೆಂಗೆ? ರಾಜ್ಯ ಸರ್ಕಾರಕ್ಕೆ ನಿಮ್ಮ ಕುಟುಂಬದ ಮೂಲಗಳ ಲೆಕ್ಕ ಹಿಡಿತ ಸಿಗ್ಲಿಲ್ಲ ಅಂದ್ರೆ ಹೆಂಗೆ ಮುಂದೆ ಬರ್ತಕ್ಕಂಥ ಸೌಲಭ್ಯಗಳು
ಸರ್. ನಾನು ಸರಿ ಸರ್, ನಾನು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ನನ್ನದೇ ಆದ ಮಾಹಿತಿಯನ್ನು ಕೊಟ್ಬಿಟ್ಟಿದ್ದೀನಿ.
ಹೆಂಗೆ?
ಪುನಃ ಸರ್ ನಂದು ಆಧಾರ್ ಕಾರ್ಡ್ ಇದೆ ಸರ್, ಸರ್ಕಾರ ಮಟ್ಟದಲ್ಲಿ ನನ್ನ ಮಾಹಿತಿ ಇದೆಯಾ?
ಓಕೆ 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 ಇದೆ.
ನಂದು ರೇಷನ್ ಕಾರ್ಡ್ ಇದೆ, ಸರ್ಕಾರ ಮಟ್ಟದಲ್ಲಿ ನನ್ನ ಮಾಹಿತಿ ಇದೆ, ನಂದು ಡ್ರೈವಿಂಗ್ ಲೈಸೆನ್ಸ್ ಇದೆ, ನನ್ನ ಬ್ಯಾಂಕ್ ಪಾಸ್ಬುಕ್ ಇದೆ, ಹಾ ನಂದು ವೋಟರ್ I D ಇದೆ.
ಓಕೆ ಓಕೆ ಹ್ಮ್
ಎಲ್ಲಾ ರೀತಿಯಿಂದ ಆಲ್ರೆಡಿ ನನ್ನ ಸರ್ಕಾರದಲ್ಲಿ ನನ್ನ ಮಾಹಿತಿ ಇದೆ. ಇದನ್ನು ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ ಸರ್.
ಎಸ್ ಎಸ್
ಇವತ್ತು ಮಾಡ್ತಕ್ಕಂಥ ಸರ್ಕಾರ ನಾಲ್ಕುನೂರ ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆಯಲ್ಲ, ನಾಲ್ಕುನೂರ ಹದಿನೈದು ಕೋಟಿ ರೂಪಾಯಿ waste of money, waste of time ಅಂತೀನಿ ಸರ್.
ಹಾ yes yes okay okay
ಇದರಿಂದ ಸಾರ್ವಜನಿಕರು ಅಷ್ಟೇ ನೋವನ್ನು ಅನುಭವಿಸಲ್ಲ, ಆ ಸಮೀಕ್ಷೆ ಮಾಡ್ತಕ್ಕಂಥ ಶಿಕ್ಷಕರ ನೋವುಗಳು ಏನಂತ ನೀವು ಯಾರು ಮಾಧ್ಯಮದಲ್ಲಿ ನೋಡಿದ್ರಿ ಸರ್ ತಾವು.
yes, point point of view ಅಲ್ಲಿ ಬರುತ್ತೆ ನಿಮ್ ನಿಮ್ದೇ ವಿಚಾರ ಕರೆಕ್ಟ್, ಎಲ್ಲ ಮಾಧ್ಯಮಗಳಲ್ಲಿ ನೋಡ್ಬಿಟ್ಟಿದ್ವಿ ನಾವು.
ಹೌದು ಸರ್, ಹೌದು
ಈಗ ಪ್ರಶ್ನೆ ಮೂವತ್ತೊಂದು, ಮೂವತ್ತೆರಡು, ಮೂವತ್ಮೂರು ಈ ಕಲಂನಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ವೈಯಕ್ತಿಕವಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ನೀವು ವ್ಯಕ್ತಪಡಿಸ್ಬಿಟ್ರಿ.
ಹೌದು ಸರ್, ಹೌದು.
ಯಾಕೆ ಇದ್ರ ಬಗ್ಗೆ ಒಂದು ಹ್ಯೂಮನ್ ರೈಟ್ಸ್ ಫಾರ್ಮ್ಗೆ ಒಂದು ಕಂಪ್ಲೇಂಟ್ ಮಾಡಬಾರ್ದಾಗಿತ್ತು?
ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಗಳಲ್ಲಿ ಎಲ್ಲಾ ನನಗೆ ತಕ್ಕಂತ ಎಲ್ಲಾ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಇದ್ರ ಬಗ್ಗೆ ನಾನು ಸುದೀರ್ಘ ಹೋರಾಟ ಮಾಡ್ತೀನಿ ಸರ್.
ಇನ್ನು ಮುಂದೆ ಸ್ಟೆಪ್ಗಳು. ಹ್ಮ್ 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 ಪ್ರಶ್ನೆ ನಂಬರ್ ನಲವತ್ಮೂರು ಬಗ್ಗೆ, ನಲವತ್ಮೂರನೇ ಕಾಲಂ ಅಂದ್ರೆ ಎಷ್ಟು ಕೊಠಡಿಗಳಿವೆ ಮನೆಯಲ್ಲಿ ಅನ್ನೋದು.
ಹೌದು ಸರ್. ನಲೋ ಸರ್, ಒಂದ್ ಮನೆ ಅಂದ್ಮೇಲೆ ಕೊಠಡಿಗಳು ಇರ್ತವೆ, ವಿದ್ಯುತ್ ಇರ್ತದೆ, ಶೌಚಾಲಯ ಇರ್ತದೆ.
ಒಂಥರ ನಗು ಬರುತ್ತಲ್ವ ನಿಜವಾಗ್ಲೂ?
Hundred percent sir.
ಎಷ್ಟು ಕೊಠಡಿಗಳಿದಾವೆ ನಿಮ್ಮ ಮನೆಯಲ್ಲಿ? What's the benefit?
ಒಂದಿರ್ಬೋದು, ಎರಡು, ಆ ಕ್ವಶನ್ನೇ ಅಸಂಬದ್ಧ ಅಂತ ನನ್ನ ಪ್ರಶ್ನೆ.
ನನಗೆ ಅರ್ಥ ಆಗ್ಲಿಲ್ಲ, ಅದಕ್ಕೆ ನಿಮಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಕೊಪ್ಪಳ ಜಿಲ್ಲೆ, ಕೊಪ್ಪಳದಲ್ಲಿ ಅತ್ಯಂತ ಕಠೋರವಾಗಿ ಇದನ್ನ ಆ ಪ್ರಶ್ನೆ ಮಾಡೋ ಮುಖಾಂತರ ಎಲ್ಲ ಮಾಧ್ಯಮಗಳಲ್ಲಿ ಇವತ್ತು ಸುದ್ದಿ ಮಾಡಿಬಿಟ್ಟಿದ್ದೀರಿ, ನೀವು ಸುದ್ದಿ ಆಗ್ಬಿಟ್ಟಿದ್ದೀರಿ.
ಹಾ ಸರ್, ಹೌದು ಸರ್,
ಅದರ ಜೊತೆಗೆ ಬಹುತೇಕ ಜನ ಇದು ಹೆಂಗೆ ಅಂತಂದ್ರೆ ರಿಯಾಕ್ಟ್ ಮಾಡ್ತಿರ್ತಾರೆ.
ಹೌದು
ಯಾವುದೋ ಒಂದು ರಾಜ್ಯ ಸರ್ಕಾರದ ನಡೆಯನ್ನ ವಿರೋಧ ಮಾಡಕ್ಕೆ ಇದೊಂದು ಕಾರಣ ಸಿಕ್ಕಿದೆ ಇವ್ರಿಗೆ ಅಂತ ಹೇಳಿ ಕೆಲವೊಬ್ಬರು ಆಕ್ಷೇಪಣೆಗಳಿರ್ತಾವ.
ಸರ್. ಯಾವುದೇ ಸರ್ಕಾರ, ಯಾವುದೇ ಪಕ್ಷ, ಯಾವುದೇ ಪಕ್ಷದ, ಯಾವುದೇ ಧರ್ಮದ, ಯಾವುದೇ ರೀತಿಯ ಜಾತಿಯ ಸಮೀಕ್ಷೆಯನ್ನ ಇಲ್ಲಿ ಮಾಡ್ತಾ ಇರೋದೇ ದೊಡ್ಡ ತಪ್ಪು.
ಹ್ಮ್ ಹ್ಮ್ ಈ ಹಿಂದಿನ ಸರ್ಕಾರಗಳು ಯಾವ ಮಾಡೇ ಇಲ್ವಾ ಜಾತಿ ಸಮೀಕ್ಷೆಗಳು ಗಳನ್ನ?
ತಪ್ಪು ಅಂತೇನೆ ಸರ್. ಅದು ಹಾಗಾದ್ರೆ ಹಿಂದೆ ಮಾಡಿರ್ತಕ್ಕಂಥ ಎಲ್ಲಾ ಸರ್ಕಾರಗಳು ಮಾನ್ಯ ಘನ ನ್ಯಾಯಾಲಯದ ಆದೇಶನ ಪಡ್ಕೊಂಡಿದಾರಾ?
Okay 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 okay
ನನ್ನ ಪ್ರಶ್ನೆ.
ಅಂದ್ರೆ ಸುಪ್ರೀಂ ಕೋರ್ಟ್ನ ಒಂದು ಒಪ್ಪಿಗೆ ಪರವಾನಗಿ ತೆಗೆದುಕೊಂಡು ಇದನ್ನ ಪ್ರಾರಂಭ ಮಾಡ್ಬೇಕಾಗಿತ್ತಂತ ನಿಮ್ಮ ಓಕೆ.
ಹೌದು ಸರ್, ಹೌದು, ಸುಪ್ರೀಂ ಕೋರ್ಟ್ನ ಆದೇಶ ಇವತ್ತು ಬಂದಿದೆ ಸರ್.
ಹ್ಮ್ ಅಲ್ರಿ, ಹತ್ತೊಂಬತ್ತು ಜನ ಕೋರ್ಟ್ ಮೆಟ್ ಕೋರ್ಟ್ನ ಮೆಟ್ಲು ಹತ್ತಿದಾರ್ರಿ, ಯಾಕೆ ಇನ್ನೂ ತಡೆ ಬರ್ಲಿಲ್ಲ ಇದಕ್ಕೆ?
ಹೌದು. ಎಸ್, ಯಾಕೆ ತಡೆ ಬರಲಿಲ್ಲ ಅಂತಂದ್ರೆ ಸರ್, ಶಾಸಕಾಂಗ ಮಾಡ್ಬೇಕಾಗಿದ್ದನ್ನ
ಯೋಚನೆ ಮಾಡ್ರಿ. ಎಸ್ ಎಸ್ ಯೋಚನೆ ಮಾಡ್ರಿ. ಹಾ ಹ್ಮ್
ನ್ಯಾಯಾಂಗದ ಅನುಮತಿ ಪಡೆದೇ ಶಾಸಕಾಂಗ ತನ್ನ ಕೆಲಸನ ಮಾಡ್ಬೇಕು ಅಲ್ವಾ?
ಹೌದು ಹೌದು,
ಶಾಸಕ ಶಾಸಕಾಂಗದವರು ಡೈರೆಕ್ಟ್ ಆಗಿ ಪ್ರಜೆಗಳ ಜೊತೆಗಿರ್ತಾರೆ.
ಆಬ್ವಿಯಸ್ಲಿ ಇರ್ತಾರೆ ಇರ್ತಾರೆ.
ಯಾವುದೇ ರೀತಿಯ ಕಂಪ್ಲೇಂಟ್ ಹೋದಾಗ ಮಾತ್ರ ಮಾನ್ಯ ನ್ಯಾಯಾಂಗವು ಇದರ ಇದು ಇದು ಮಾನ್ಯ ನ್ಯಾಯಾಂಗದ ಗಮನಕ್ಕೆ ಬರುತ್ತೆ ಸರ್.
ಓಕೆ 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 ಬಹುತೇಕ ಮೂರು ಬಾರಿ ಪೋಸ್ಟ್ಪೋಂಡ್ ಆಗಿತ್ತು ಈ ಒಂದು ಕಾರ್ಯಕ್ರಮ, ಸಿದ್ದರಾಮಯ್ಯನವರ ಒಂದು ಕನಸಿನ ಸಮೀಕ್ಷೆ.
ಹೌದು ಸರ್, ಹೌದು ಹೌದು,
ಆದಾಗ್ಯೂ ಸಹ ಈ ತರ ಅಂದ್ರೆ ಮತ್ತೆ ಅವರು ಸಿ ಎಂ ಆದ್ಮೇಲೆ ಇದನ್ನ ಪ್ರಚಲಿತಕ್ಕೆ ತಂದ್ರು.
ಹಾ ಸರ್, ಹೌದು,
ಇದ್ರ ಮಧ್ಯೆ ವಿರೋಧ ಮಾಡ್ತಾ ಹೋದ್ರೆ ಸರ್ಕಾರಕ್ಕೆ ಒಂದು ಲೆಕ್ಕ ಬೇಡವೇನ್ರಿ ಜನರ ಬಗ್ಗೆ?
ಹಾ ಸರ್,
ಜನರಿಗೆ ಎಷ್ಟು ಮನೆಗಳನ್ನು ಹೊಂದಿದ್ದಾರೆ, ಕೊಠಡಿಗಳು ಎಷ್ಟಿದಾವೆ, ಮನೆಯಲ್ಲಿ ವಿಧವೆಯರು ಇದಾರಾ ಇಲ್ವಾ, ಅಥವಾ ಎಷ್ಟು ಜನರ ಫೋನ್ ಇದಾನ ಇಲ್ಲ?
ಹಾ ಸರ್, ಹಾ ಸರ್.
ಕ್ಷಮಿಸಿ, ಯಾಕೆ ನಗ್ತಾ ಇದ್ರಿ ಅಂತ ರಾಮಣ್ಣ ಅವರೇ. ಇನ್ನೊಂದು ಪ್ರಶ್ನೆಗಳನ್ನ ರಾಜ್ಯ ಸರ್ಕಾರಕ್ಕೆ ಅಣುಕು ಪ್ರದರ್ಶನ ಆದಂಗ ಆಯ್ತಾ ಹಾಗಾದ್ರೆ?
ಅಲ್ಲ ಸರ್, ಮನೆ ಅಂದ್ಮೇಲೆ ಮನೇಲಿ ಫೋನ್ ಇರುತ್ತೆ, ವಿದ್ಯುತ್ ಸಂಪರ್ಕ ಇರುತ್ತೆ, ಶೌಚಾಲಯ ಇರ್ತದೆ, ಕೊಠಡಿಗಳಿರ್ತವೆ.
ಓಕೆ ಓಕೆ
ಅದನ್ನೆಲ್ಲ ಒಳಗೊಂಡ್ರೆ ಮನೆ ಅನ್ಬೇಕು ಸರ್.
ಹ್ಮ್ ಅಂದ್ರೆ ಇಲ್ಲಿ ನಾವು ನಮ್ಮ ದೃಷ್ಟಿ ಹೋಗ್ಬೇಕಾಗಿರೋದು ಜಾತಿ, ಉಪಜಾತಿ, ಧರ್ಮ, ಈ ಮೂರೇ ಮೂರೇ ಅಲ್ವಾ?
ಹೌದು
It's highlighted question column.
ಹೌದು.
ಏನ್ ಹೇಳ್ತೀರಿ ಕೊನೆಯದಾಗಿ ಇದ್ರ ಬಗ್ಗೆ?
ನನ್ನ ಪ್ರಶ್ನೆ, ಒಂದೇ ದೇಶ, ಒಂದೇ ಜನ,
ಎಸ್ ಎಸ್ ಹ್ಮ್
ಒಂದೇ ಭಾಷೆ
ಹ್ಮ್ ಹ್ಮ್ ಹ್ಮ್
ಬೇಕು ಸರ್. ಈಗ ಉತ್ತರ ಕ ಉತ್ತರ ಪ್ರದೇಶದಲ್ಲಿ ಯೋಗಿಜಿ ಅವರು ಮಾಡಿದ್ದಾರೆ, ಯಾವುದೇ ಜಾತಿ ಸಭೆಗಳನ್ನೇ ಮಾಡುವಂತಿಲ್ಲ ಅಂತ ಮಾಡಿದ್ದಾರೆ.
ಹಾ ಉ ಪಿ ಹ್ಮ್ ಸ್ವಾಗತ
ಹಾಗಾದ್ರೆ ಅವ್ರು ಮಾಡಿರೋ ತಪ್ಪ?
ನೋಡಿ, ಪ್ರಭಾವಿತ ಸಂಬಂಧಪಟ್ಟ ಸಬ್ಜೆಕ್ಟ್ ಅನುಸಾರವಾಗಿ ಹೇಳಿದ್ದವರು ಯೋಗಿಯವರು.
ಹೌದು,
ಜಾತಿ ಮತ್ತು ಧರ್ಮಗಳ ಸಭೆಯನ್ನ ಯಾಕೆ ಮಾಡಬಾರ್ದು, ಉಲ್ಲಂಘನೆ ಮಾ ಇದನ್ ಮಾಡ್ರಿ ಅಂತ ಹೇಳಿದ ಕಾರಣ ಏನಂದ್ರೆ, ಕೋಮು ಪ್ರಚೋದಿತವಾಗಲಿ ಅಥವಾ ಇನ್ಯಾವುದೋ ಜಾತಿ ಜಾತಿಗೆ ಬೆಂಕಿ ಹಚ್ಚದೆ ಇರ್ತಕ್ಕಂತಹ ಸಭೆಗಳು ಆಗದೆ ಇರ್ಲಿ ಅಂತ ಅವರ ಆದೇಶ ಕೊಟ್ಟಿದ್ದು.
ಹಾ ಹೌದು.
ಇಲ್ಲಿ ಸ್ವತಃ ಸರ್ಕಾರ ಕೇಳ್ತಾ ಇದೆ ಜನರಿಗೆ, ನಿಮ್ಮದು ಯಾವ ಧರ್ಮ, ಯಾವ ಜಾತಿ, ಯಾವ ಉಪಜಾತಿ ಅಂತ ಬರೆಸ್ತಾ ಇದ್ರಿ ಅಂತ ಹೇಳಿ. Point to point this note sir. ಸರ್ಕಾರ ಕೇಳ್ತಾ ಇದೆ, ರಾಜ್ಯ ಸರ್ಕಾರ. ಯಾಕೆ ರಾಜ್ಯ ಸರ್ಕಾರಕ್ಕೆ ಕೇಳ್ತಕ್ಕಂಥ ನೈತಿಕ ಹಕ್ಕು ಇಲ್ವಾ ಜನರಿಗೆ?
ಸರ್ಕಾರ ಪ್ರಜಾಪ್ರಭುತ್ವ ಅಂದ್ರೆ ಏನು ಸರ್?
ನೀವು
ಜನರಿಂದ ಜನರಿಗಾಗಿ ಜನರಿಗೋಸ್ಕರ ನಡೆಸಲ್ಪಟ್ಟ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆ.
ಪ್ರಜಾಪ್ರಭುತ್ವ. ಓಕೆ ಓಕೆ
ನಾವೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಾ ಅಥವಾ ಕಮ್ಯುನಿಸ್ಟ್ ಆಡಳಿತದಲ್ಲಿದ್ದೀವಾ?
ಹ್ಮ್ ಹ್ಮ್ ಒಂದ್ ವಿಚಾರಕ್ಕೆ ಬರ್ತೀನಿ ರಮಣ ಅವರೇ.
ಹಾ ಸರ್,
ನೀವು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ಇನ್ನು ನಿಮ್ಮ ತಮ್ಮಂದ್ರು ಯಾವ್ದೋ ವಿದ್ಯಾಭ್ಯಾಸಕ್ಕೆ ಹೋಗಿ caste and income certificate ಬೇಕಾದಾಗ ತಹಶೀಲ್ದಾರ್ ಕಚೇರಿಯಲ್ಲಿ ಅರ್ಜಿ ಹಾಕಕ್ ಹೋಗ್ತೀರಿ.
ಹಾ sir, ಹೌದು
ಏನೇನಂತ ಮೆನ್ಷನ್ ಮಾಡಿಸ್ತೀರಿ ಸರ್? ನಿಮ್ಮ ಜಾತಿ ಬರುತ್ತೆ, ನಿಮ್ಮ ಇನ್ಕಮ್ ಸೋರ್ಸ್ ಅಂತ ಬರುತ್ತೆ, ವಾರ್ಷಿಕ ವರಮಾನ ಹೇಳ್ತೀರಿ.
ಹೌದು, ಹೌದು, ಹೌದು.
ಅವಾಗ ಉಲ್ಲಂಘನೆ ಆಗ್ಲಿಲ್ವಾ? ಸರ್ಟಿಫಿಕೇಟ್ ರೀ ಮ್ಯಾಂಡೇಟರಿ.
ಎಸ್,
ಉತ್ತರ ಕೊಡ್ರಿ ರಾಮಣ್ಣ ಅವರೇ.
ಸರ್ಟಿಫಿಕೇಟ್ ಅಲ್ಲಿ ಬರೆಯೋದು ಬೇರೆ ಸರ್, ಮೊನ್ನೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ?
ಹ
ದಾಖಲಾತಿಯಲ್ಲಿ ಬರೆಯಿರಿ, ಬಹಿರಂಗವಾಗಿ ಯಾರನ್ನು ಜಾತಿಯಿಂದ ಕರಿಬೇಡ್ರಿ ಅಂತ ಹೇಳಿದೆ.
ಅಂದ್ರೆ ಕೋರ್ಟ್ನ ಆದೇಶಕ್ಕೆ ಗೌರವಾನ್ವಿತವಾಗಿ ನೀವು ಉತ್ತರ ಕೊಡ್ತಾ ಇದ್ದೀರಿ.
ಹೌದು, ನೀವು ಬರೆದು ಕೊಡಿ ಸ್ವಾಮಿ, ನೀವ್ ಯಾಕೆ ಪ್ರಶ್ನೆ ಕೇಳ್ತೀರಿ?
Yes, fine. Good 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 good.
ಬರೆದು ಕೊಡಿ. ನಾನು ನಿಮ್ಗೆ ಅದೇ ಉದ್ದೇಶ ಉದ್ದೇಶಕ್ಕೋಸ್ಕರ ಪತ್ರವನ್ನು ಬರೆದಿದ್ದೀನಿ, ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ.
ಹ್ಮ್ ಹ್ಮ್
ನಾನು ಯಾರನ್ನು ಎಲ್ಲಿ ಸಮೀಕ್ಷೆ ಮಾಡಕ್ ಒಂದರನ್ನು ಪ್ರಶ್ನೆ ಕೇಳಿಲ್ಲ. ನೀಟಾಗಿ ಕೂತ್ಕೊಂಡು ನೀವು ಈ ರೀತಿ ತಪ್ಪು ಮಾಡಿದ್ದೀರಾ ಅಂತ ಬರೆದು ಕಳಿಸಿದ್ದೀನಿ ಸರ್.
ಏನಿತ್ತು ಅವರ ಒಂದು ರಿಪ್ಲೈ ಏನಿತ್ತು ತಮ್ ತಮ್ಗೆ?
ಸರ್ ಅವರೊಂದು ರಿಪ್ಲೈ ಏನಿತ್ತು, ಆಯ್ತು ಸರ್, ನಾವು ಮುಂದಿನ ಇದರಲ್ಲಿ ನಮ್ಮ ಮೇಲಾಧಿಕಾರಿಗಳಿಗೆ ಹೇಳಿ ಮುಂದಿನ ನಡೆಯನ್ನ ನಾವು ಮಾಡ್ತೀವಿ ಅಂತ ಹೇಳಿ ಹೊರಟು ಹೋದ್ರು ಸರ್ ಅವರು.
ಎಸ್ ಎಸ್. ಸೊ ಒಟ್ಟಾರೆ ಏನ್ ಅನ್ಸುತ್ತೆ ಸಮೀಕ್ಷೆ ಬಗ್ಗೆ ತಮ್ಮ ಫೈನಲ್?
ಸಮೀಕ್ಷೆ ನನ್ನ ಲೆಕ್ಕದಲ್ಲಿ ಈ ಸಮೀಕ್ಷೆ ಊರ್ಜಿತವಲ್ಲ ಅಂತ.
ಊರ್ಜಿತವಲ್ಲ.
Yes sir.
So ಕೊಪ್ಪಳದಿಂದ ರಾಮಣ್ಣ ಮಂಗಳೂರು ಅವರು ಏನ್ ಆರೋಪ ಮಾಡಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ ಏನಂತಂದ್ರೆ, ಈ ಒಂದು ಸಮೀಕ್ಷೆ ಊರ್ಜಿತವಲ್ಲದ ಸಮೀಕ್ಷೆ, ಅದರ ಜೊತೆಗೆ ಬಹಿರಂಗವಾಗಿ ಜಾತಿ, ಉಪಜಾತಿ, ಧರ್ಮ ಮತ್ತು ಅಸಂಬದ್ಧ ಪ್ರಶ್ನೆಗಳನ್ನ ಕಾಲಂಗಳಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಮಾನವ ಹಕ್ಕುಗಳ ಉಲ್ಲಂಘನೆಗೆ ಧಕ್ಕೆ ಆಗ್ತಕ್ಕಂತಹ ಪ್ರಶ್ನೆಗಳು, ಅದರ ಜೊತೆಗೆ ಒಬ್ಬ ವ್ಯಕ್ತಿಯ ನೈತಿಕ ಸ್ವಾತಂತ್ರ್ಯವನ್ನ ಹರಣ ಮಾಡಿರ್ತಕ್ಕಂತಹ ಘಟನೆಗಳು ನಡಿಬಹುದು ಅಂತ ಹೇಳ್ತಾ ಒಂದು ಸಾಮಾಜಿಕ ನಾಗರಿಕ ಪ್ರಜ್ಞೆ ಉಳ್ತಕ್ಕಂತಹ ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ ವಿತ್ ಕೊಪ್ಪಳ ನ್ಯೂಸ್ ಸ್ಟುಡಿಯೋದಲ್ಲಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮುಕ್ತವಾಗಿ ಚರ್ಚಿಸಿ. ಅದರ ಜೊತೆಗೆ ಕೊನೆಯದಾಗಿ ರಾಮಣ್ಣ ಅವರೇ, ನಿಮ್ಮ ಪ್ರಶ್ನೆ ನಿಜಕ್ಕೂ ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ರಾಜ್ಯ ಸರ್ಕಾರದ ನಿಟ್ಟಿನಲ್ಲಿ ನೋಡೋದಾದ್ರೆ ಇದು ಅಪ್ರಸ್ತುತ ಪ್ರಶ್ನೆಗಳು ಅಂತ ಬರುತ್ತೆ in the in the view view point of ರಾಜ್ಯ ಸರ್ಕಾರನ ಹೇಳೋದು.
ಹೌದು ಹೌದು ಸರ್, ಹೌದು ಹೌದು.
ನೋಡೋಣ ರಾಮಣ್ಣ ಮಂಗಳೂರು ಅವರ ಪ್ರಶ್ನೆಗಳು ಗೆಲ್ತಾವ ಅಥವಾ ರಾಜ್ಯ ಸರ್ಕಾರದ ಸಮೀಕ್ಷೆ ಅಂತಕ್ಕಂಥದ್ದು ಕಂಟಿನ್ಯೂ ಆಗುತ್ತಾ ಕಾದ್ ನೋಡೋಣ. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Koppala news. Thank you thank you thank you.